ಕವನದ ಶೀರ್ಷಿಕೆ ಯುವತನದ ಹಾಳು. ಯುವಕರೆಲ್ಲ ಅವಿವೇಕಿಯಾಗ್ಯಾರ ತಮ್ಮ ಈ ದಿನಕ, ಯುವಕರೆಲ್ಲ ಅವಿವೇಕಿಯಾಗ್ಯಾರ ತಮ್ಮ ಈ ದಿನಕ, ತಿಳಿದು ನೋಡಿರಿ ನಿಮ್ಮ ಮನಕ, ತಿಳಿದು ನೋಡಿರಿ ನಿಮ್ಮ ಮನಕ. ಪಾಪ ಪುಣ್ಯದ ಪರಿವೇ ಇಲ್ಲ, ಪಾಪ ಪುಣ್ಯದ ಪರಿವೇ ಇಲ್ಲ, ಆಗ್ಯಾದ ಮನಸ್ಸು ಬಹಳ ಕಲ್ಲ, ಆಗ್ಯಾದ ಮನಸ್ಸು ಬಹಳ ಕಲ್ಲ. ವಿದ್ಯೆ ಕಲಿಯದ ಬುದ್ಧಿವಂತ ಜನ ಬಾಳಿತು ಆ ದಿನಕ, ವಿದ್ಯೆ ಕಲಿಯದ ಬುದ್ಧಿವಂತ ಜನ ಬಾಳಿತು ಆ ದಿನಕ. ತಲೆಬಾಗಿ ನಡೀತಿದ್ರು ನ್ಯಾಯಕ, ತಲೆಬಾಗಿ ನಡೀತಿದ್ರು ನ್ಯಾಯಕ. ನಾಲ್ಕು ಅಕ್ಷರ ಕಲಿತ ನನ್ನಂಗ ಯಾರಿಲ್ಲ ಅಂತ, ನಾಲ್ಕು ಅಕ್ಷರ ಕಲಿತ ನನ್ನಂಗ ಯಾರಿಲ್ಲ ಅಂತ ತೋರ್ತಾರೋ ಈಗ ಬಾಳ ಯಮುಕ, ತೋರ್ತಾರೋ ಈಗ ಬಾಳ ಯಮುಕ. ವಿದ್ಯೆಯ ಕಲಿತ ತರುಣರೆಲ್ಲರೂ ಮರೆತಾರೋ ವಿನಯ, ವಿದ್ಯೆ ಕಲಿತ ತರುಣರೆಲ್ಲರೂ ಮರೆತಾರೋ ವಿನಯ, ಮಾಡ್ತಾರೋ ಬಾಳ ಅನ್ಯಾಯ, ಮಾಡ್ತಾರೋ ಬಾಳ ಅನ್ಯಾಯ. ರೀತಿ ನೀತಿ ಬಿಟ್ಟು ಸಂಸ್ಕಾರ ಅಂತೂ ಮೊದಲು ಬಿಟ್ಟು, ರೀತಿ ನೀತಿ ಬಿಟ್ಟು ಸಂಸ್ಕಾರ ಅಂತೂ ಮೊದಲು ಬಿಟ್ಟು, ನಿಂತಾರ ಇವರು ಮೂರು ಬಿಟ್ಟು, ನಿಂತಾರ ಇವರು ಮೂರು ಬಿಟ್ಟು. ಯುವಕರೆಲ್ಲ ಅವಿವೇಕಿಯಾಗಿರೋ ತಮ್ಮ ಈ ದಿನಕ್ಕ, ತಿಳಿದು ನೋಡಿರಿ ನಿಮ್ಮ ಮನಕ. ಹಡದ ತಂದೆ ತಾಯಿ ಹೊಡೆದು ಕಟ್ಕೊಂಡಾರೋ ಮುಕ್ತಿ ಇಲ್ಲದ ಶಾಪ, ಹಡದ ತಂದೆ ತಾಯಿ ಹೊಡೆದು ಕಟ್ಕೊಂಡಾರೋ ಮುಕ್ತಿ ಇಲ್ಲದ ಶಾಪ. ಇದು ಎಂತ ಪಾಪ, ಇದು ಎಂತ ಪಾಪ. ಮಡದಿಯ ಮಾತಿಗೆ ಹಡದವರ ಬಡದ, ಮಡದಿಯ ಮಾತಿಗೆ ಹಡದವರ ಬಡದ ಸೇರ್ಯಾರ ಇವರು ಮೃತ್ಯು ಕೂಪ, ಮೃತ್ಯು ಕೂಪ. ಚಂಚಲ ಮನಸ್ಸಿಗೆ ಚಟದ ದಾಸನಾಗಿ ಹೊತ್ತಾನೋ ದೋಷ, ಚಂಚಲ ಮನಸ್ಸಿಗೆ ಚಟದ ದಾಸನಾಗಿ ಹೊತ್ತಾನೋ ದೋಷ. ನೋಡಲಿಲ್ಲ ಯಾರು ಇವನ ಮುಷ, ನೋಡಲಿಲ್ಲ ಯಾರು ಇವನ ಮುಷ. ಚಟ ಮಾಡಿ ಚಟ್ಟ ಏರಿದ ಮೇಲೆ ಜೀವನ ಆತಲು ಶೇಷ, ಚಟ ಮಾಡಿ ಚಟ್ಟ ಏರಿದ ಮೇಲೆ ಜೀವನ ಆತಲು ಶೇಷ. ಪಾಪದ ತುಂಬಿದ ಬಿಂದಿಗೆ ತಮ್ಮ ಬಾಳ ದಿನ ಬರುವುದಿಲ್ಲ, ಪಾಪದ ತುಂಬಿದ ಬಿಂದಿಗೆ ತಮ್ಮ ಬಾಳ ದಿನ ಬರುವುದಿಲ್ಲ. ನಾಲ್ಕು ಮಂದಿ ಹೊರಾಕಿರುವುದಿಲ್ಲ, ನಾಲ್ಕು ಮಂದಿ ಹೊರಾಕಿರುವುದಿಲ್ಲ. ಗೋರಿ ಮ್ಯಾಗ ಬೆಳಿತಲ್ಲೋ ಹುಲ್ಲ, ನಿನ್ನ ಗೋರಿ ಮ್ಯಾಗ ಬೆಳಿತಲ್ಲೋ ಹುಲ್ಲ. ಯುವಕರೆಲ್ಲ ಅವಿವೇಕಿಯಾಗ್ಯಾರ ತಮ್ಮ ಈ ದಿನಕ್ಕ, ಯುವಕರೆಲ್ಲ ಅವಿವೇಕಿಯಾಗ್ಯಾರ ತಮ್ಮ ಈ ದಿನಕ್ಕ. ತಿಳಿದು ನೋಡಿರಿ ನಿಮ್ಮ ಮನಕ, ತಿಳಿದು ನೋಡಿರಿ ನಿಮ್ಮ ಮನಕ. ಅವಕಾಶಕ್ಕೆ ಒಂದು.